Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತಿನ ಫುಲ್ ಡೇ ರೊಟೀನನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ನನಗೆ ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಆಯಿತು. 5 ಗಂಟೆಯಿಂದನೇ ಎದ್ಬಿಟ್ಟು ಮನೇಲೆಲ್ಲ ಕೆಲಸ ಮಾಡ್ಕೋತಾ ಇದ್ದೀನಿ. ನಾನು ಫಸ್ಟ್ ಎಕ್ಸಸೈಸ್ನ ಮಾಡ್ಕೊಂಡ್ಬಿಡ್ತೀನಿ. ಯಾಕೆ ಅಂದರೆ ನಮ್ಮ ಮನೆ ಕೆಲಸದ ಜೊತೆಗೆ ನಮ್ಮ ಆರೋಗ್ಯನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ಆದ್ದರಿಂದ ನಾನು ಇವಾಗ ಮನೆಯಲ್ಲಿ ಬಟ್ಟೆ ಕೂಡ ಸ್ಟಿಚ್ ಮಾಡೋದ್ರಿಂದ ನನಗೆ ಮನೆ ಕೆಲಸಗಳನ್ನ ಬೇಗ ಬೇಗ ಮಾಡ್ಕೊಬೇಕಾಗತ್ತೆ. ಅದಕ್ಕೆ ನಾನು ಬೇಗನೆ ಕೆಲಸ ಶುರು ಮಾಡ್ಕೊಂಡ್ಬಿಡ್ತೀನಿ. ಮನೇಲಿ ಚಿಕ್ಕ ಪಾಪು ಇರೋದ್ರಿಂದ ಕೆಲಸ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ತಿಂಡಿ ಮಾಡ್ಕೊಳ್ಳೋಣ ಅಂತ ಒಳಗಡೆ ಬಂದೆ. ತಿಂಡಿಗೆ ಅವಲಕ್ಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ದಪ್ಪ ಅವಲಕ್ಕಿ, ನೀರಲ್ಲಿ ಫಸ್ಟ್ ನೆನೆಸಿಟ್ಕೊಳ್ತಾರಲ್ಲ ಆ ಅವಲಕ್ಕಿ. ನಾವು ಆ್ಯಕ್ಚುಲಿ ಈ ತಿಂಡಿನ ಮಾಡಿ ಹೆಚ್ಚು ಕಡಿಮೆ ಒಂದು 10 ಇಯರ್ಸ್ ಅಂತೂ ಆಗಿದೆ. ಈ ಅವಲಕ್ಕಿನ ಮಾಡೇ ಇಲ್ಲ, ಯಾಕೆ ಮಾಡಿಲ್ಲ ಅಂತ ಗೊತ್ತೇ ಇಲ್ಲ ನನಗೆ. ಬಟ್ ಮಾಡಬೇಕು ಅಂತ ಅನಿಸೇ ಇಲ್ಲ ಎಷ್ಟು ದಿನ ಆದರೂ. ಬಟ್ ಇವತ್ತು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು 2 ಕಪ್ ಅಷ್ಟು ಸಾಕಾಗತ್ತೆ. ಬಟ್ ನನ್ನ ಮಗಂಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನನ್ನ ಮಗಂಗೆ ಇಷ್ಟ ಆಗುತ್ತೆ ಅಂದ್ಕೊಂಡು ಮಾಡ್ತಾಯಿದ್ದೀನಿ ಅಷ್ಟೇ. ಆ್ಯಕ್ಚುಲಿ ನನಗೆ ಅಡುಗೆ ಮಾಡೋದು ಅಂದರೆ ತುಂಬಾ ಇಷ್ಟ. ಬಟ್ ಅಡುಗೆ ಮಾಡುವಾಗ ಈ ಪಾತ್ರೆ ತೊಳೆಯೋದು ಅದು ಇದು ಅಂತೆಲ್ಲ ಎಕ್ಸ್ಟ್ರಾ ಕೆಲಸಗಳು ಬಂದುಬಿಟ್ರೆ ಅಡುಗೆ ಮಾಡೋದು ಲೇಟ್ ಆಗುತ್ತೆ ಅಷ್ಟೇ. ಬರೀ ಅಡುಗೆ ಮಾಡೋದು ಅಂತ ಆದರೆ ಬೇಗ ಬೇಗನೆ ಆಗಿ ಹೋಗುತ್ತೆ. ಇನ್ನು ಹೆಚ್ಕೊಳ್ಳೋದೆಲ್ಲ ಇರುತ್ತೆ, ಟೊಮ್ಯಾಟೊ, ಈರುಳ್ಳಿ ಮತ್ತು ಹಸಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಮಾತ್ರ ನಾನು ಇದಕ್ಕೆ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ನನ್ನ ಎಲ್ಲ ವೀಕ್ಷಕರಿಗೂ ಕೂಡ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಹಾಗೆ ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಚಿಲ್ಡ್ರನ್ಸ್ ಡೇ ಇರೋದ್ರಿಂದ ಕಲರ್ ಡ್ರೆಸ್ನ ಹೇಳಿದ್ದಾರೆ. ಒಂದು ವೀಕಲ್ಲಿ ಫುಲ್ ಯಾವಾಗಲೂ ಕೂಡ ಯೂನಿಫಾರ್ಮೇ ಇರುತ್ತೆ, ಒಂದಿನನೂ ಕಲರ್ ಡ್ರೆಸ್ ಇರೋದಿಲ್ಲ ಅವ್ರ ಸ್ಕೂಲಲ್ಲಿ. ಹಾಗೆ ಇವತ್ತು ಕಲರ್ ಡ್ರೆಸ್ ಆಗಿರೋದ್ರಿಂದ ನನ್ನ ಮಗ ರಾತ್ರಿಯಿಂದನೂ ಕರೆಕ್ಟಾಗಿ ನಿದ್ರೆನೇ ಮಾಡಿಲ್ಲ. ನಾಳೆ ಕಲರ್ ಡ್ರೆಸ್ಸು, ನಾಳೆ ಕಲರ್ ಡ್ರೆಸ್ಸು ಅಂತ ಹೇಳಿ ಯಾವ ಡ್ರೆಸ್ ಹಾಕ್ಕೊಂಡು ಹೋಗಲಿ ಅಂತ ಹೇಳಿ ರಾತ್ರಿನೇ ಎತ್ತಿಟ್ಕೊಂಡು ಸಂಭ್ರಮ ಅಂದರೆ ಸಂಭ್ರಮ ಒಂದು, ಇವತ್ತು ಕಲರ್ ಡ್ರೆಸ್ಸು ಸ್ಕೂಲ್ಗೆ ಹಾಕ್ಕೊಂಡು ಹೋಗೋದು ಅಂತ ಹೇಳಿ ಫುಲ್ ರೆಡಿ ಆಗ್ತಿದ್ದಾನೆ. ಅದು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಸ್ನಾನ ಎಲ್ಲ ಆಗಿ ಅವ್ನು 7:30 8 ಗಂಟೆಗೆಲ್ಲ ಡ್ರೆಸ್ನ ಹಾಕೊಂಡು ರೆಡಿಯಾಗಿ ಕೂತ್ಬಿಟ್ಟಿದ್ದಾನೆ. ಇವತ್ತು ಕಲರ್ ಡ್ರೆಸ್ ಅಂದರೆ ಅಷ್ಟೊಂದು ಖುಷಿ ಅವನಿಗೆ. ಇನ್ನು ನಾನು ತಿಂಡಿಗೆ ಮಾಮೂಲಿ ನಾವು ಹೆಂಗೆ ಚಿತ್ರಾನ್ನ ಎಲ್ಲ ಮಾಡ್ಕೋತೀವಿ ಅಲ್ವಾ, ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ, ಒಣಗಿದ ಮೆಣಸು ಇದನ್ನೆಲ್ಲ, ಮತ್ತು ಕರಿಬೇವಿನ ಸೊಪ್ಪು, ಹಸಿಮೆಣಸು ಇವೆಲ್ಲವನ್ನು ಹಾಕ್ಬಿಟ್ಟು ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಈರುಳ್ಳಿ ಮತ್ತು ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಹಾಕಿ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಇದನ್ನೆಲ್ಲ ಹಾಕ್ಬಿಟ್ಟು ಆನಂತರ ನಾನು ನೆನೆಸಿಟ್ಟಿರೋ ಅವಲಕ್ಕಿನ ಹಾಕಿ ನಾನು ಮಿಕ್ಸ್ ಮಾಡಿಕೊಂಡೆ. ಅವಲಕ್ಕಿ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ನಾನು ತಿಂದು ತುಂಬ ಟೈಮ್ ಆಗೋಗಿತ್ತು. ಬಟ್ ನನ್ನ ಮಗ ಮಾತ್ರ ಸ್ವಲ್ಪನೂ ಇಷ್ಟನೇ ಪಡಲಿಲ್ಲ. ಹಾಗೆ ಅಲ್ವಾ, ಕೆಲವೊಂದೊಂದು ಸಲ ಕೆಲವೊಂದೊಂದು ತಿಂಡಿಗಳು ಕೆಲವರಿಗೆ ಇಷ್ಟ ಆಗೋದಿಲ್ಲ. ಬಟ್ ನಾನು ತಿಂಡಿ ಮಾಡಾಗಿತ್ತು, ಸ್ವಲ್ಪ ಅದರಲ್ಲೇ ತಿನ್ನಿಸ್ಬಿಟ್ಟು ಅವನು ಸ್ಕೂಲಿಗೆ ಕಳಿಸ್ದೆ. ಬಟ್ ಬೇಜಾರು ಮಾಡ್ಕೊಂಡ, ನನಗೂ ಬೇಜಾರಾಯಿತು, ಮಾಡಬಾರ್ದಾಗಿತ್ತು ಅಂತ ಹೇಳಿ. ಅಷ್ಟು ಬೇಗ ಎದ್ದರೂ ಕೂಡ ಕೊನೆ ಕೊನೆಯಲ್ಲಿ ಟೈಮ್ ಆಗೋದೇ ಗೊತ್ತಾಗೋದಿಲ್ಲ. ಯಾಕಂದರೆ ತಿಂಡಿ ತಿನ್ನೋಕ್ಕೆ ಹೆಚ್ಚು ಟೈಮ್ ತಗೊಳ್ತಾರೆ ಮಕ್ಕಳು. ಇನ್ನು ಬಿಸಿ ಬಿಸಿ ಇದೆ ಅಂತ ಹೇಳಿ ಆರಿಸ್ಬಿಟ್ಟು ಅವನಿಗೆ ನಾನು ಬೇಗ ಬೇಗ ತಿನ್ನಿಸೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೆ. ಅವನಿಗೆ ಅದು ಇಷ್ಟ ಇಲ್ಲದೆ ಇರೋ ಕಾರಣಕ್ಕೆ ತುಂಬ ಸ್ಲೋ ಆಗಿ ತಿಂತಿದ್ದ. ಬಟ್ ಉಪವಾಸ ಕಳಿಸ್ಬಾರ್ದು ಅಂತ ಹೇಳಿ ನಾನು ಕಷ್ಟಪಟ್ಟು ತಿನ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದೆ.
ನಂಗೆ ಆಗಲ್ಲ ಇದು, ನಾನು ತಿನ್ನಲ್ಲ ಇದನ್ನ.
ಇನ್ನೂ ಟೈಮ್ ಇದೆ ಅಂತ ಹೇಳಿ ನಾನೇ ತಿನ್ನಿಸ್ತಾ ಇದ್ದೆ ಅವನಿಗೆ. ಹಾಗೆ ಮಧ್ಯ ಮಧ್ಯದಲ್ಲಿ ಪಾಪುಗೂ ಕೂಡ ತಿನ್ನಿಸ್ಕೋತಾ ಇಬ್ಬರಿಗೂ ತಿನ್ನಿಸ್ತಾ ಇಬ್ಬರನ್ನೂ ಬ್ಯಾಲೆನ್ಸ್ ಮಾಡೋದಂತೂ ಕಷ್ಟ ಆಗ್ತಿತ್ತು. ಬಟ್ ಏನು ಮಾಡೋದು, ಬೇರೆ ಆಪ್ಷನ್ನೇ ಇಲ್ಲ.
ಇಲ್ಲ.
ಮಾಡ್ತೀನಿ ಫಸ್ಟ್ ಹೇಳು. ಆ ಮಾಡು, ಜಗದ್ ನುಂಗು, ಹೆಂಗಿದೆ ಅಂತ ಹೇಳು ಇವಾಗ. ನೋಡಿ, ಜಿಗಿತ ಜಿಗಿತ ಚಂದ ಇದೆ ನೋಡ್ಬೇಕಾದ್ರೆ, ಹೌದಾ? ಹ್ಯಾಪಿ ಚಿಲ್ಡ್ರನ್ಸ್ ಡೇ ಬಂಗಾರಿ. ನೀನು ತಿನ್ಬೇಕಷ್ಟೆ. ಹಾಗೆ ಹೇಗೋ ಪೂಸಿ ಹೊಡೆದು ತಿನ್ನಿಸ್ತಾ ಇದ್ದೆ. ಇನ್ನು ಆಚೆ ಹೋಗ್ತಾ ಇದ್ದೀವಿ. ಗೇಟ್ ಓಪನ್ ಆಗಿದ ತಕ್ಷಣ ಪಾಪು ಆಚೆ ಕಡೆ ಹೋಗೇ ಬಿಡ್ತಾನೆ. ಇನ್ನು ಆ ಕಡೆ ವೆಹಿಕಲ್ ಎಲ್ಲ ಓಡಾಡ್ತಾ ಇರುತ್ತೆ. ನಮಗೂ ನೋಡಲೇ ಇಲ್ಲ, ಬೆಳಗ್ಗೆ ಸಡನ್ನಾಗಿ ಹೋಗ್ಬಿಟ್ಟಿದ್ದ. ಇನ್ನು ಆಮೇಲೆ ನನ್ನ ದೊಡ್ಡವನು ನೋಡಿಬಿಟ್ಟು ತಕ್ಷಣ ಹೋಗಿ ಪಾಪನ ಕರ್ಕೊಂಡು ಬಂದ. ತುಂಬ ದೂರ ಏನು ಹೋಗಿರಲಿಲ್ಲ, ಇಲ್ಲಿ ಪಕ್ಕದಲ್ಲಿ ಆಟೋ ನಿಂತಿತ್ತು, ಅಲ್ಲಿ ಹೋಗೋದಕ್ಕೂ ಕರ್ಕೊಂಡು ಬಂದ ನನ್ನ ಮಗ. ಎಷ್ಟು ಡೇಂಜರ್ ಅಂತಂದರೆ ಎಷ್ಟು ಕಾದರೂ ಕೂಡ ಸಾಕಾಗೋದೇ ಇಲ್ಲ. ಒಂದು ಚೂರು ಗ್ಯಾಪ್ ಸಿಕ್ಕಿದ್ರೂ ಸಾಕು ಆಚೆ ಕಡೆ ಹೋಗಿಬಿಡ್ತಾನೆ. ಟೂ ವೀಲರೆಲ್ಲ ಓಡಾಡ್ತಾನೆ ಇರುತ್ತೆ. ಇನ್ನು ಬಸ್ ಬರೋ ಟೈಮ್ ಆಯಿತು ಅಂತ ಹೇಳಿ ಬೇಗ ಬೇಗ ತಿಂಡಿ ತಿನ್ಸೋಣ ಅಂತ ಪ್ಲೇಟ್ ತೊಗೊಂಡೇ ಹೋಗ್ತಿರ್ತೀನಿ. ಎಷ್ಟೋ ಸಲ ಹೀಗೆ ಗೇಟ್ ಹತ್ರ ನಿಂತ್ಕೊಂಡೇ ತಿನ್ನಿಸಿದ್ದು ಇದೆ. ಅಲ್ಲಿವರೆಗೂ ಕೂಡ ಕಂಪ್ಲೀಟಾಗಿ ತಿಂತಿರಲ್ಲ ಮಕ್ಕಳು, ತಿಂದು ಹೋಗಿಲ್ಲ ಅಂದರೆ ನಮಗೂ ಒಂದು ಬೇಜಾರು ಅಂತೇಳಿ. ಇನ್ನು ಪಾಪುಗೆ ಬೆಳಗ್ಗೆ ಹಾಕಿರೋದು ಫಸ್ಟ್ ಡ್ರೆಸ್ ಇದು. ಇನ್ನು ಸಂಜೆವರೆಗೂ ತುಂಬಾ ಡ್ರೆಸ್ಗಳು ಚೇಂಜ್ ಮಾಡ್ತಾನೆ ಇರಬೇಕು. ಇವಾಗ ಅಲ್ಲಿ ನೀರಲ್ಲಿ ಆಟಾಡ್ತಿದ್ದಾನೆ ಅವನು. ನೀರೆಲ್ಲ ಆಟ ಆಡ್ಕೊಂಡು ಮೈ ಮೇಲೆಲ್ಲ ನೀರು ಚೆಲ್ಕೊಂಡು ಅಲ್ಲೆಲ್ಲ ಜಾರು ಬಿದ್ದು ಇದೆಲ್ಲ ಮಾಡ್ತಾ ಇರ್ತಾನೆ. ದಿನಕ್ಕಿಲ್ಲ ಅಂದರೂ ಒಂದು 4ರಿಂದ 5 ಜೊತೆ ಬಟ್ಟೆ ಅವನಿಗೆ ಬದಲಾಯಿಸಲೇಬೇಕಾಗ್ತಿರುತ್ತೆ. ಇನ್ನು ನನ್ನ ಮಗ ಸ್ಕೂಲಿಗೆ ರೆಡಿಯಾಗಿ ಇನ್ನೇನು ಹೊರಟಿದ್ದಾನೆ. ಅವನನ್ನು ಫಸ್ಟ್ ಸ್ಕೂಲಿಗೆ ಕಳಿಸ್ಕೊಂಡ್ಬಿಟ್ರೆ ಆಮೇಲೆ ಬೇರೆ ಕೆಲಸ ಮಾಡ್ಕೊಬೋದು.
ಪಾಪುನ ಹೊರಗಡೆ ಕರ್ಕೊಂಡು ಹೋದ್ವಿ ಅಂದರೆ ಸಾಕು, ಅಲ್ಲಿ ನಲ್ಲಿ ನೀರು ಬರ್ತಿರುತ್ತೆ, ಅಲ್ಲಿ ಆಟ ಆಡ್ತಿರ್ತಾನೆ. ಅವನನ್ನು ಕಾಯೋದೇ ದೊಡ್ಡ ಕಷ್ಟದ ಕೆಲಸ. ಅದಕ್ಕೆ ಆಚೆ ಕಡೆ ಕರ್ಕೊಂಡು ಹೋಗೋದೇ ಇಲ್ಲ. ಸಮ್ಟೈಮ್ಸ್ ಮಾತ್ರ ನಾನು ಫ್ರೀ ಇದ್ದರೆ ಕರ್ಕೊಂಡು ಹೋಗ್ತೀನಿ. ಇನ್ನು ಮಗನ ಸ್ಕೂಲ್ ಬಸ್ ಬಂತು, ಅವನು ಇನ್ನು ಹೊರಟ. ಪಾಪು ಕರ್ಕೊಂಡು ಬಾಯ್ ಮಾಡಿ ಮನೆ ಒಳಗಡೆ ಬಂದಿದ್ದಾಯಿತು. ಇನ್ನು ಫುಲ್ ಕೆಲಸನೇ ಇರುತ್ತೆ. ಇನ್ನು ಬೆಳಗ್ಗೆಯಿಂದ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ. ಇನ್ನು ನಾನು ತಿಂಡಿ ತಿನ್ನಬೇಕು, ಪಾಪುಗೆ ಸ್ವಲ್ಪ ತಿನ್ನಿಸ್ಬೇಕು. ಆಲ್ರೆಡಿ ಮೈಯೆಲ್ಲ ಗಲೀಜು ಮಾಡ್ಕೊಂಡು ಬಂದಿದ್ದಾನೆ. ಇನ್ನು ಅವನಿಗೆ ಇದು ಎರಡನೇ ಜೊತೆ ಬಟ್ಟೆ ಬದಲಾಯಿಸ್ತಾ ಇದ್ದೀನಿ. ಇನ್ನು ನಾನು ಅಂತಲೇ ಅಲ್ಲ, ಹೋಮ್ ಮೇಕರ್ಸ್ ಎಲ್ಲ ಲೇಡೀಸು ಆಲ್ಮೋಸ್ಟ್ ಈ ಥರ ಎಲ್ಲ ಕೆಲಸಗಳನ್ನು ಮಾಡೇ ಮಾಡ್ತಿರ್ತಾರೆ. ಅದರಲ್ಲೂ ಚಿಕ್ಕ ಮಕ್ಕಳಿದ್ರೆ ಅಂತೂ ಸ್ವಲ್ಪನೂ ಟೈಮೇ ಸಿಗೋದಿಲ್ಲ ನಮಗೋಸ್ಕರ ಅಂತ ಹೇಳಿ. ಅದರಲ್ಲೇ ಸ್ವಲ್ಪ ಟೈಮ್ ಮಾಡ್ಕೊಳ್ಬೇಕು ಅಷ್ಟೇ. ನಾನಿನ್ನು ಸ್ಟಿಚಿಂಗು ಕೂಡ ಮಾಡೋದ್ರಿಂದ ನನ್ನ ಮನೆ ಕೆಲಸನೆಲ್ಲ ಬೇಗನೆ ಮುಗಿಸ್ಕೊತೀನಿ ಯೂಶ್ವಲಿ ಯಾವಾಗಲೂ ಕೂಡ. ನನಗೆ ಮನೆ ಕೆಲಸನ ಫುಲ್ ಡೇ ಮಾಡ್ತಾನೇ ಇರೋದು ಅಂದರೆ ತುಂಬ ರಗಳೆ ಅಂತ ಅನಿಸುತ್ತೆ. ಅದಕ್ಕೆ ನಾನು ಬೆಳಗ್ಗೆ ಬೇಗನೆ ಎಲ್ಲ ಕೆಲಸ ಮಾಡ್ಕೊಂಡು ಬಿಡ್ತೀನಿ. ಫುಲ್ ಡೇ ನಾನು ಫ್ರೀಯಾಗಿರಬೇಕು. ಫ್ರೀ ಅಂತಂದರೆ ನಾನು ಸ್ಟಿಚಿಂಗ್ ಮಾಡೋದಾಗಿರ್ಬೋದು, ಬೇರೆ ನನ್ನ ಬುಕ್ಸ್ ರೀಡಿಂಗ್ ಆಗಿರ್ಬೋದು, ಆ ಥರದ್ದೆಲ್ಲ ಕೆಲಸಗಳನ್ನು ಮಾಡ್ಕೋತಾ ಇರ್ತೀನಿ. ಹಾಗೆ ಪಾಪು ಕೂಡ ತಿಂಡಿ ತಿನ್ನಿಸ್ಕೋತಾನೆ ತಿಂಡಿ ತಿಂತಾಯಿದ್ದೆ. ಯಾಕಂದರೆ ಅವನು ಬಂದ್ಬಿಟ್ಟು ತಿನ್ನೋದೇ ಒಂದು ದೊಡ್ಡ ವಿಷಯ. ಹಾಗಾಗಿ ಇನ್ನು ನನ್ನ ಬಟ್ಟೆನೆಲ್ಲ ಬೆಳಗ್ಗೆನೇ ವಾಶ್ ಮಾಡಿ ಇಟ್ಟಿದ್ದೆ ಎದ್ದ ತಕ್ಷಣ ಒಂದು 6 o'clock ಅದೇ ಥರ. ಇನ್ನು ಒಣಗಿಸಿರ್ಲಿಲ್ಲ ಅಷ್ಟೇ. ತಿಂಡಿ ತಿನ್ಕೊಂಬಿಟ್ಟು ಆಮೇಲೆ ಒಣಗ್ಸೋಣ ಅಂತ ಹೇಳಿ ಇವಾಗ ಇನ್ನೇನು ಒಣಗಿಸ್ಕೊಬೇಕು. ಸೊ ಮುಂದ್ಗಡೆ ಎಲ್ಲ ತುಂಬ ಚೆನ್ನಾಗಿ ಬಿಸಿಲು ಬಿಟ್ಟಿತ್ತು, ಸೈಡಲ್ಲಿ ಕೂಡ ಒಣಗಿಸ್ಕೊಬೋದು. ಇಲ್ಲಿ ಹಾಕಿದ್ರೆ ಬೇಗ ಒಣಗುತ್ತೆ ಅಂತ ಹೇಳಿ. ಇನ್ನು ನಿನ್ನೆ ಸಂಜೆ ಸ್ವಲ್ಪ ಮೋಡ ಆಗಿತ್ತು, ಅದೇ ಥರ ಸಂಜೆ ಕಡೆ ಮಳೆ ಬಂದರೆ ಅಂತ ಹೇಳಿ ಬೇಗ ಬೇಗ ಬಟ್ಟೆ ಎಲ್ಲ ಒಣಗಿಸ್ಕೊತಾ ಇದ್ದೀನಿ. ಪಾಪು ಬಾಗ್ಲ ಹತ್ರನೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾನೆ, ಕರಿತಾ ಇರ್ತಾನೆ ಈ ಟೈಮಲ್ಲಿ. ಒಂದು ಸ್ವಲ್ಪ ಬಟ್ಟೆಗಳಿದೆ ಸ್ಟಿಚ್ ಮಾಡೋಕ್ಕೆ, ಬ್ಲೌಸಸ್ಗಳು ಒಂದಿಲ್ಲ ಅಂದರೆ ಒಂದು 10-15 ಬ್ಲೌಸ್ಗಳು ಇದ್ದಾವೆ. ಬಟ್ ಲೈನಿಂಗ್ ಎಲ್ಲ ತೊಗೊಂಬರ್ಬೇಕಾಗಿತ್ತು, ಅದಕ್ಕೂ ಕೂಡ ಆಚೆ ಕಡೆ ಹೋಗಬೇಕು. ಇನ್ನು ನನ್ನ ಮಗಂದು ಸ್ಕೂಲ್ ಡೇ ಬೇರೆ ಹತ್ರ ಬಂತು, ಇನ್ನೊಂದು 2-3 ಡೇಸ್ ಅಷ್ಟೇ ಇದೆ. ಅವನಿಗೂ ಡ್ರೆಸ್ ಎಲ್ಲ ಪರ್ಚೇಸ್ ಮಾಡೋಕ್ಕಿದೆ, ಅದಕ್ಕೆ ಒಟ್ಟಿಗೆ ಹೋಗೋಣ ಅಂತ ಹೇಳ್ಕೊಂಡು ಸುಮ್ಮನೆ. ಇನ್ನು ವೆಯ್ಟ್ ಲಾಸ್ ಚಾಲೆಂಜ್ ತೊಗೋಬೇಕು ಅಂತ ಅಂದ್ಕೊತಿದ್ನಲ್ಲ, ಹಾಗೆ ನಾನು ಈಗ ಒಂದು 2-3 ಡೇಸ್ ಆಯಿತು ಬೆಳಗ್ಗೆನೇ ಎದ್ದು ನಾನು ಎಕ್ಸಸೈಸ್ ಕೂಡ ಮಾಡ್ಕೋತಾ ಇದ್ದೀನಿ. ಹಾಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ನಾನು ಇದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋಬೇಕು ಅಂದರೆ ಸ್ವಲ್ಪ ರಿಸಲ್ಟ್ಸ್ ಬರಲಿ ಅಂತ ಒಂದು ವೆಯ್ಟ್ ಮಾಡ್ತಾಯಿದ್ದೀನಿ. ಒಂದು 5 to 6 kilo ಆದರೂ ಡಿಫ್ರೆನ್ಸ್ ಬಂತು ಅಂದರೆ ನಾನು ಆ ನಂತರ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಕೂಡ. ಇನ್ನು ಫುಲ್ ಡೇ ಆ್ಯಕ್ಟಿವ್ ಆಗಿರಬೇಕು ಅನ್ನೋದು ನನ್ನ ಒಪಿನಿಯನ್ನು. ಅದಕ್ಕೆ ಏನು ಬೇಕೋ ಅದು ಮಾಡ್ತಾನೆ ಇರ್ತೀನಿ. ಅದಕ್ಕೆ ಪಾಪು ಕೂಡ ನಂಗೆ ಸಪೋರ್ಟ್ ಮಾಡ್ತಾನೆ, ಯಾಕಂದರೆ ಅವನು ಆ್ಯಕ್ಟಿವ್ ಆಗಿರಲೇಬೇಕು, ನನಗೆ ಅದು ಅನಿವಾರ್ಯ ಕೂಡ. ನೋಡಿ, ಒಂದು ಈಗ ಸೋಫಾ ಮೇಲೆ ಹತ್ತಿ, ಅದರಿಂದ ಮಿಷನ್ ಮೇಲೆ ಹತ್ತಿ, ಈಗ ಮಿಷನ್ ಮೇಲ್ಗಡೆ ಕೂತ್ಕೊಂಡಿದ್ದಾನೆ. ಹೀಗೆ ಒಂದಾದ್ಮೇಲೆ ಒಂದು ಏನೋ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನೆ. ಅದರಿಂದ ಎಲ್ಲ ವಸ್ತುಗಳನ್ನು ಸೇವ್ ಮಾಡ್ಕೊಳ್ಳೋದು ಒಂದು ದೊಡ್ಡ ಟಾಸ್ಕ್ ನನಗೆ ಎವ್ರಿ ಡೇ. ಇನ್ನು ಏನಾದರೂ ಪೆಟ್ಟು ಮಾಡ್ಕೊಂಡ್ಬಿಡ್ತಾನೆ, ಆ ಥರದ್ದೇನೋ ಒಂದು ಭಯ ಇರುತ್ತೆ. ಹಾಗೆ ಪ್ರತಿ ದಿನನೂ ಅಷ್ಟೇ ಈ ಥರ ದಿನ ಒಂದು ಮಾಡ್ತಾನೆ ಇರ್ತಾನೆ ಅವನು. ಅದರೊಟ್ಟಿಗೆ ನಮ್ಮ ಬಗ್ಗೆನೂ ಕೂಡ ನಾವು ಯೋಚನೆ ಮಾಡಬೇಕು. ಇನ್ನು ನಮ್ಮ ಫಿಟ್ನೆಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ನಮ್ಮ ಹೆಲ್ತ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಕಿಚನಲ್ಲಿ ಕೌಂಟರ್ ಟಾಪ್ ಮೇಲ್ಗಡೆ ನಾನು ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ ಆ ಕಡೆ ಸೈಡಲ್ಲಿ. ಬಟ್ ನನ್ನ ಕ್ಯಾಮ್ರಾ ಎಲ್ಲ ಇಟ್ಟಾಗ ಅದು ಈ ಕಡೆ ಸೈಡ್ ಮಾತ್ರ ಶೋ ಆಗ್ತಿತ್ತು. ಅದಕ್ಕೆ ಈ ಕಡೆ ಶಿಫ್ಟ್ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಸ್ಟ್ಯಾಂಡು 1 ಮಂತ್ ಆಗಿರ್ಬೋದು ನಾನು ಮೀಶೋಯಿಂದ ತರಿಸ್ಕೊಂಡಿದ್ದು. ಮೀಶೋನ ಫ್ಲಿಪ್ಕಾರ್ಟ ನನಗಷ್ಟು ನೆನಪಿಲ್ಲ. ನಿಮ್ಗೆ ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿದ್ರೆ ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಇನ್ನು ಅದಕ್ಕೆ ಆಯಿಲ್ ಬಾಟಲ್ ಆಗಿರ್ಬೋದು, ಆಮೇಲೆ ಉಪ್ಪಿನ ಜಾಡಿ, ಇದನ್ನೆಲ್ಲ ಅದರಲ್ಲೇ ಇಟ್ಕೊಂಡ್ಬಿಡೋಣ. ಈ ಕಡೆ ಸೈಡಲ್ಲಿ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ಸ್ವಲ್ಪ ಮೆಸ್ಸಿ ಅಂತ ಅನಿಸೋದಿಲ್ಲ ಅಂತ ಹೇಳಿ ನಾನು ಈ ಕಡೆ ಸೈಡಿಗೆ ಅದನ್ನ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇನ್ನು ಕಾಫಿ ಕಪ್ಗಳು ಅಂದರೆ ಅರ್ಜೆಂಟಿಗೆ ಯೂಸ್ ಮಾಡುವಂಥದ್ದು, ನಾವು ಕಂಪಲ್ಸರಿ ಡೈಲಿ ಯೂಸ್ ಮಾಡೋಂಥ ಕಾಫಿ ಕಪ್ಗಳು ನಾಲ್ಕನ್ನು ಮಾತ್ರ ಇಲ್ಲಿ ಎತ್ತಿಟ್ಕೋತಾ ಇದ್ದೀನಿ ಅಷ್ಟೇ. ಹೀಗೆ ಟೈಮ್ ಪಾಸ್ ಆಗ್ತಾ ಆಗ್ತಾ ಫುಲ್ ಡೇ ಕಂಪ್ಲೀಟ್ ಆಗೇ ಹೋಯಿತು. ಆಗಲೇ ಈಗ ಮಧ್ಯಾಹ್ನ ಒಂದು 3 ಗಂಟೆ ಆಗಿತ್ತು. ಇನ್ನು ಮೋಡ ಆಗ್ತಿದೆ ಅಂತ ಹೇಳಿ ನಾನು ಬಟ್ಟೆನೆಲ್ಲ ತೊಗೊಂಡು ಬಂದೆ. ಮಳೆ ತುಂಬ ಜೋರಾಗಿ ಮಳೆ ಬರ್ತಾ ಇದೆ ಆ್ಯಕ್ಚುಲಿ. ಗುಡುಗು ಮಿಂಚು ಸಿಡ್ಲು ಎಲ್ಲ ಬರ್ತಾ ಇದೆ. ತುಂಬ ಮಳೆಗಾಲದಲ್ಲಿ ಬರೋ ಥರ ಮಳೆ ಬರ್ತಾ ಇದೆ. ಇನ್ನು ಸಂಜೆ ಆಯಿತು. ಇನ್ನೇನು ಡೈರೆಕ್ಟಾಗಿ ಊಟಕ್ಕೆ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ನಾನು ಎಗ್ ರೈಸ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಎಗ್ ರೈಸ್ ಅಂತ ಅಂದರೆ ನಮ್ಗೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಒಂದು 6:30 ಒಳಗೆ ನಾನು ಡಿನ್ನರ್ನ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಎಗ್ ರೈಸಿಗೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣಸು ಜೊತೆಗೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು, ಅಂದರೆ ನಾನು ಮಾಡೋ ರೀತಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಆಯಿತಾ. ಸ್ವಲ್ಪ ಗರಂ ಮಸಾಲೆ ಪೌಡರ್ನ ಆ್ಯಡ್ ಮಾಡಿಕೊಂಡೆ. ಇಷ್ಟನ್ನು ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಮೊಟ್ಟೆನ ನಾನು ಒಡೆದು ಹಾಕೋತಾ ಇದ್ದೀನಿ. ಇಲ್ಲಿ ನಾನು 4 ಮೊಟ್ಟೆ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಹಾಕ್ತಿರೋದು 1 ಪಾವಷ್ಟು ಅಕ್ಕಿ ಅಷ್ಟೇ. ಅಷ್ಟಕ್ಕೆ ನಾನು 4 ಮೊಟ್ಟೆ ಹಾಕ್ತಿದ್ದೀನಿ. ಮೊಟ್ಟೆ ಜಾಸ್ತಿ ಹಾಕಿದ್ರೆ ಸಖತ್ ಟೇಸ್ಟ್ ಇರುತ್ತೆ, ತಿನ್ನೋಕ್ಕೂ ತುಂಬ ಖುಷಿ ಅನ್ಸುತ್ತೆ. 4 ಮೊಟ್ಟೆ ಒಡೆದು ಹಾಕ್ಕೊಂಡ್ವಲ್ಲ, ಅಷ್ಟು ಮೊಟ್ಟೆನೂ ಪೂರ್ತಿ ಡ್ರೈ ಆಗಬಾರ್ದು. ಇನ್ನೂ ಹಸಿಯಾಗಿ ಇದೆ ಅನ್ನುವಾಗಲೇ ನಾವು ಅನ್ನನ ಹಾಕಿ ಚೆನ್ನಾಗಿ ಮಿಕ್ಸ್ ಹೊಡ್ಕೊಂಡ್ರೆ, ಅದಕ್ಕೆ ಸ್ವಲ್ಪ ವಿನೆಗರ್ ಇದ್ದರೆ ಹಾಕ್ಕೊಬೇಕು. ನಾನು ಲೆಮನ್ ಹಾಕ್ಕೊಂಡೆ. ಅದನ್ನೆಲ್ಲ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ವಿ ಅಂದರೆ ಎಗ್ ರೈಸ್ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿತ್ತು ಮಾತ್ರ ಇವತ್ತು. ಜೊತೆಗೆ ಒಂದೆರಡು ಫಿಶ್ ಫ್ರೈ ಮಾಡ್ಕೊಂಡಿದ್ದೆ. ಬಟ್ ಫಿಶ್ ಫ್ರೈ ಎಗ್ ರೈಸ್ಗೆ ಕಾಂಬಿನೇಷನ್ ಅಂತ ನನ್ಗೆ ಅನಿಸ್ಲಿಲ್ಲ. ಇನ್ನು ಈ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks for watching. ಮತ್ತೆ ಇನ್ನೊಂದು ವ್ಲಾಗ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. Take care, bye.